ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಮಂಗಳವಾರ ಬೆಳಗ್ಗೆ ಟೈಮ್ ರೀ, ಆರು ಗಂಟೆ ಆಗೈತೆ ನೋಡ್ರಿ. ನಾನು ಐದು ಗಂಟೆಗೆ ಎದ್ದಿದ್ದೆ. ಎದ್ದು ಎಲ್ಲ ಬಾತ್ರೂಮ್ಗೆ ಹೋಗಿ ಮತ್ತು ಮುಖ ಇಕ್ಕ ತಕ್ಕೊಂಡು ಫಸ್ಟಿಗಿದ್ರೆ ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಈಗ ಏನು ರೊಟ್ಟಿ ಮಾಡೋಕೆ ಹಿಟ್ಟನ್ನು ಕಲಸಿಡೋಣ ಅಂತ ಇಡಾಕತ್ತೀನಿ ನೋಡ್ರಿ. ಅಂದ್ರೆ ಕುಂಬಳಕಾಯಿ ಹಾಕ್ಬಿಟ್ಟು ರೊಟ್ಟಿ ಮಾಡೋಣ ಅಂತ ರೀ. ಅಂದ್ರೆ ಸೋರೆಕಾಯಿ ಮತ್ತು ಬಿಳಿ ಕುಂಬಳಕಾಯಿ ಎಲ್ಲ ಹಾಕಿಬಿಟ್ಟು ಮಸ್ತಾಗಿ ರೊಟ್ಟಿನ ರೆಡಿ ಮಾಡ್ತೀನಿ ರೀ. ಭಾಳ ಮಸ್ತ್ ಆಗ್ತೈತಿ. ಮನೋ ಈ ರೀತಿ ಮಾಡಂತೇಳಿ ನಿನ್ನೆನೇ ಹೇಳಿದ್ದಾರೆ, ನಿನ್ನೆ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ರೆಡಿ ಮಾಡಿ ಇಟ್ಟರೆ ಆಯಿತು. ಈಗ ಟೈಮ ಆರು ಗಂಟೆ ಆಗೈತ್ರಿ. ಆರೂವರೆ ತನಕ ಇದನ್ನ ಹಿಟ್ಟು ರೆಡಿ ಮಾಡೋದಾಗ್ತೈತಿ. ಆಮೇಲೆ ವಾಕಿಂಗ್ ಹೋದ್ರಾಯಿತು. ಇನ್ನು ಹೊರಗಡೆ ಕತ್ಲೆ ಐತ್ರಿ ಜಾಸ್ತಿ. ಮತ್ತು ನಮ್ಮ ಮನೆಯವರು ಎಲ್ಲ ಮನ್ಕೊಂಡಾರು. ಒಬ್ಬಾಕಿನೇ ಹೋಗೋದಂದ್ರೆ ಸ್ವಲ್ಪ ಅಂಜಿಕೆನೂ ಬರ್ತೈತಿ. ಅದಕ್ಕೆ ಫಸ್ಟಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ವಾಕಿಂಗ್ ಹೋಗಿ ಬಂದ್ರೆ ಐತ್ರಿ. ಬಂದ ಕೂಡಲೇ ರೊಟ್ಟಿ ಹಾಕಿ ಕೊಡಾಕೆ ಬರ್ತೈತ್ರಿ. ಅಂದ್ರೆ ತರಕಾರಿ ಎಲ್ಲ ಹಾಕಿಬಿಟ್ಟು ರೊಟ್ಟಿ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಟೇಸ್ಟ್ನೂ ಇರ್ತೈತ್ರಿ. ಈಗ ರೊಟ್ಟಿ ಮಾಡೋಕೆ ನಾಲ್ಕು ರೀತಿ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ಕಡಲೆ ಹಿಟ್ಟು, ಜೋಳದ ಹಿಟ್ಟು ಮತ್ತು ರಾಗಿ ಹಿಟ್ಟು, ಗೋಧಿ ಹಿಟ್ಟು ರೀ. ಇದನ್ನೆಲ್ಲ ಹಾಕಿಬಿಟ್ಟು ಒಂದು ಬುಟ್ಟಿಗೆ ಇಟ್ಟಿದ್ದೀನಿ. ಈ ಕಡೆ ಸೋರೆಕಾಯಿ ಮತ್ತು ಬಿಳಿ ಕುಂಬಳಕಾಯಿ ಎಲ್ಲನ ಮ್ಯಾಲಿಂದ ಸೊಪ್ಪಿನ ಹೆರ್ಕೊಂಬಿಟ್ಟು ಅಂದ್ರೆ ತೆಗೆದ್ಬಿಟ್ರಿ ಅದನ್ನ ಹೆರ್ಚ್ಕೊತೀನಿ ನಾನು. ಮತ್ತು ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಎಲ್ಲ ಹಾಕಿಬಿಟ್ಟು ರೊಟ್ಟಿ ಹಿಟ್ಟು ಕಲಸಿ ಇಡ್ತೀನಿ ರೀ. ಭಾಳ ಮಸ್ತ್ ಬಂದಿದ್ದು. ಬೆಳಗ್ಗೆನೇ ಖಾಲಿ ಅದು ರೀ, ಅಷ್ಟು ಮಸ್ತಾಗಿತ್ತು ಮತ್ತು ಟೇಸ್ಟ್ನೂ ಇದ್ದು ರೀ. ಈಗ ಎಲ್ಲನ ಈ ರೀತಿ ಮ್ಯಾಲಿಂದ ಬೀಟ್ರೂಟ್ ಎಲ್ಲನ ತೆಗೆದು ಇಟ್ಕೊಳಕತ್ತೀನಿ ನೋಡಿರಿ. ಒಂದ್ಸಲ ತೊಳ್ಕೊಂಬಿಟ್ಟು ಆಮೇಲೆ ಹೆರ್ಚ್ಕೊತೀನಿ. ಈಗ ಫಸ್ಟಿಗಿದ್ರೆ ಸ್ವಲ್ಪ ಬೀಟ್ರೂಟ್ ಜ್ಯೂಸ್ ಮಾಡೋಣಂತ ರೆಡಿ ಮಾಡ್ಕೊಳಕತ್ತೀನಿ ರೀ. ಅವನ್ನೆಲ್ಲ ಮ್ಯಾಲಿಂದ ಸೊಪ್ಪಿನ ತೆಗೆದ್ಬಿಟ್ಟು ನೀರೊಳಗೆ ಹಾಕಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಜ್ಯೂಸ್ ಮಾಡೋಕ್ಕೂ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಅಂದರೆ ಇದನ್ನೆಲ್ಲ ಹೆಚ್ಕೊಂಡ್ಬಿಟ್ಟು ಆಮೇಲೆ ಜ್ಯೂಸ್ ಮಾಡ್ಕೊಂಡು ಕುಡಿದು ವಾಕಿಂಗ್ ಹೋದ್ರೆ ಆಯ್ತು ಅಂತ ಹೇಳಿ. ಮತ್ತು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಕತ್ತಾವಿಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಾಗಾದ್ರೆ ಹೊರಗಡೆ ಎಷ್ಟು ಕತ್ಲೆ ಐತಿ, ಅದಕ್ಕಂತ ನನಗೆ ಹೊರಗೆ ಹೋಗಾಕ ವಾಕಿಂಗ್ ಸ್ವಲ್ಪ ಅಂಜಿಕೆ ಬಂದಂಗೆ ಆಗ್ತೈತ್ರಿ. ಒಬ್ಬರೇ ಇದ್ರೆ, ನಮ್ಮ ಮನೆಯವ್ರು ಇದ್ರೆ ಹೋಗ್ತೀವಿ ನಾನು ಮತ್ತು ನಮ್ಮ ಮನೆಯವರು. ನಮ್ಮ ಮನೆಯವರು ಎದ್ದಿದ್ದಿಲ್ಲ ರೀ. ಒಂದೊಂದು ಸಲ ಬರ್ತಾರೋ, ಒಂದೊಂದು ಸಲ ಬರಂಗಿಲ್ಲ. ಮತ್ತು ಎಬ್ಬಿಸ್ಬಿಟ್ರೆ ಸಿಟ್ಟಿಗೆ ಬರ್ತಾರಂತ ನಾನು ಎಬ್ಸಕ್ಕೂ ಹೋಗಂಗಿಲ್ಲ. ಅಕಸ್ಮಾತ್ ಅವ್ರು ಎದ್ದು ಬಿಟ್ರೆ ಇಬ್ಬರು ಕೂಡಿ ಹೋಗ್ತೀವಿ, ಇಲ್ಲಾಂದ್ರೆ ನಾನು ಸ್ವಲ್ಪ ಬೆಳಕಾದ್ಮೇಲೆ ವಾಕಿಂಗ್ ಹೋಗ್ತೀನಿ ರೀ.
ಈಗ ಸೋರೆಕಾಯಿನೂ ಹೆರ್ಚಿಟ್ಟಿದ್ದೀನಿ ಮತ್ತು ಕುಂಬಳಕಾಯಿನೂ ಹೆರ್ಚಾಕತ್ತೀನಿ ನೋಡಿರಿ. ಸೋರೆಕಾಯಿ ಮತ್ತು ಬೀಟ್ರೂಟ್ ಎಲ್ಲ ಈಸಿಯಾಗಿ ಹೆರ್ಚ್ಬೋದು, ಬಟ್ ಇದು ಬಿಳಿ ಕುಂಬಳ ಏನೈತಲ್ರಿ ಭಾಳ ಗಟ್ಟಿ ಇರ್ತೈತಿ. ಹೆರ್ಚೋ ತನಕ ಸ್ವಲ್ಪ ಕೈನೂ ನೋವು ಬರ್ತೈತಿ ಗಟ್ಟಿ ಇದ್ರೆ. ಮತ್ತು ಇದು ಹೆರ್ಚೋ ಮಣಿನೂ ಸ್ವಲ್ಪ ಮಂಡಾಗೈತ್ರಿ, ನಮ್ಮ ಮದುವೆಯಾಗ ಕೊಟ್ಟಿದ್ದದು, ಹೊಸದು ತೊಗೊಂಡಿಲ್ಲ, ಅದನ್ನೇ ಯೂಸ್ ಮಾಡಾಕತ್ತಿದ್ದು. ಹೀಗಾಗಿ ಅದು ಜಲ್ದಿ ಹೆರ್ಚೋದೇ ಇಲ್ಲರಿ. ಹಂಗೆ ಹಿಂಗೆ ಮಾಡಿ ಹೆರ್ಚಿ ಇಟ್ಟಿದ್ದು ಆಯಿತು. ಯಾಕಂದ್ರೆ ಚೂಪ್ ಇದ್ಬಿಟ್ರೆ ಪಟ್ ಅಂತೇಳಿ ಹೆರ್ಚಕ್ಕೆ ಆಗ್ತೈತ್ರಿ, ಮಂಡಾಗ್ಬಿಟ್ಟಂದ್ರೆ ಅದು ಹೆರ್ಚೋ ಮಣಿ ಜಲ್ದಿ ಹೆರ್ಚೋದೇ ಇಲ್ಲರಿ, ಗಟ್ಟಿ ಇರ್ತೈತಲ್ಲ. ಹೀಗಾಗಿ ಸ್ವಲ್ಪ ಲೇಟ್ನೂ ಆಯಿತು. ಮತ್ತು ಅದನ್ನ ಹೆರ್ಚೋಟ್ಗೆ ನಂಗೆ ಕೈನೂ ನುಸಕ್ಕೆ ಸ್ಟಾರ್ಟ್ ಆಗಿತ್ತು, ಯಾವಾಗ ಮುಗಿತೈತಪ್ಪ ಅಂತ ಅನ್ಸಾಕತ್ತಿತ್ತು. ಫೈನಲಿ ಕುಂಬಳಕಾಯಿ ಮತ್ತು ಸೋರೆಕಾಯಿ ಬೀಟ್ರೂಟ ಹೆರ್ಚಿಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಏನು ನಾನು ನಾಲ್ಕು ರೀತಿ ಹಿಟ್ಟು ತೊಗೊಂಡಿದ್ದೆ ಅಲ್ರಿ, ಅದಕ್ಕೆ ಇದನ್ನೆಲ್ಲ ಹೆರ್ಚಿದ್ದನ್ನು ಹಾಕಾಕತ್ತೀನಿ ನೋಡಿರಿ. ನೀವು ಚಾಪ್ ಆದರೂ ಮಾಡಿ ಹಾಕ್ಬೋದು, ಅಂದ್ರೆ ಹೆರ್ಚಕ್ಕೆ ಆಗ್ಲಿಕ್ಕಂದ್ರೆ ಮಿಕ್ಸರ್ ಒಳಗೆ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟು ಆನ್ ಆಫ್ ಮಾಡ್ರೈತ್ರಿ ಮಿಕ್ಸರ್ ಒಳಗೆ, ಸಣ್ಣಗೆ ಅದು ಚಾಪ್ ಆಗ್ತೈತಿ. ಹಂಗಾದ್ರೂ ಮಾಡಿ ಹಾಕ್ಬೋದು. ಯಾಕಂದ್ರೆ ಹೆರ್ಚಮ್ದಾಗ ಸ್ವಲ್ಪ ಕೈ ನುಸ್ತೈತಲ್ರಿ, ಎಲ್ಲರಿಗೆ ಆಗಂಗಿಲ್ಲ, ಸ್ವಲ್ಪ ಸುಸ್ತು ಅನಿಸ್ತಿರ್ತೈತಿ. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಇಷ್ಟೆಲ್ಲ ರೆಡಿ ಮಾಡೋದಂದ್ರೆ ಸ್ವಲ್ಪ ಕಷ್ಟನ ರೀ. ಈಗ ರೀ ಹೆರ್ಚಿದ್ದನ್ನು ಎಲ್ಲ ಹಿಟ್ಟಿಗೆ ಹಾಕಿಬಿಟ್ಟು ಸ್ವಲ್ಪ ಉಳ್ಳಾಗಡ್ಡಿನೂ ಕಟ್ ಮಾಡಿ ಹಾಕಾಕತ್ತೀನಿ ರೀ. ಉಳ್ಳಾಗಡ್ಡಿ ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ಪು ಮಾಡ್ಬೋದು. ಅಂದ್ರೆ ಒಬ್ಬೊಬ್ರು ಉಳ್ಳಾಗಡ್ಡಿ ತಿನ್ನಂಗಿಲ್ಲ ರೀ, ಹಾಕ್ಲಿಕ್ಕಂದ್ರೂ ನಡಿತೈತಿ. ಇಲ್ಲಾಂದ್ರೆ ತಪ್ಪಲು ಉಳ್ಳಾಗಡ್ಡಿ ಇದ್ರೆ ಅದನ್ನೂ ಹಾಕ್ಬೋದು ರೀ, ಭಾಳ ಮಸ್ತ್ ಆಗ್ತೈತಿ. ಮತ್ತು ಮೆಂತ್ಯ ಪಲ್ಯ, ಪಾಲಕ್ ಯಾವುದಾದ್ರೂ ತಪ್ಪಲು ಪಲ್ಯ ಇದ್ರೆ ಅದನ್ನೂ ಹಾಕ್ಬಿಟ್ರೆ ಮಸ್ತ್ ಆಗ್ತೈತಿ. ಅಂದ್ರೆ ಈ ರೀತಿ ರೊಟ್ಟಿ ಮಾಡಿಕೊಟ್ರೆ ಬೆಳಗ್ಗೆ ಅಂತೂ ಫುಲ್ ಏನಂತಾರೆ ಹೊಟ್ಟೆ ಫುಲ್ ಅನಿಸ್ತೈತಿ ರೀ, ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಅದು ಇದು ತಿನ್ನೋಕ್ಕಿಂತ. ಮತ್ತು ರೊಟ್ಟಿ ಬರೇ ಪ್ಲೇನ್ ರೊಟ್ಟಿ ಮಾಡಿಕೊಟ್ರೆ, ತರಕಾರಿ ಪಲ್ಯ ಮಾಡಿಕೊಟ್ರೆ ಮಕ್ಕಳಂತೂ ತಿನ್ನಂಗಿಲ್ಲ ರೀ, ಎಲ್ಲ ಪಲ್ಯ ಎಲ್ಲ ಹಂಗೆ ಇಟ್ಬಿಡ್ತಾರೆ. ಅದಕ್ಕೆ ಈ ರೀತಿ ಎಲ್ಲ ಅದ್ರೊಳಗೆ ಹಾಕಿಬಿಟ್ಟು ಮಾಡಿಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾರಂತ ನಾನು ಜಾಸ್ತಿ ಇದೇ ರೀತಿ ಮಾಡೋದು. ಆಲ್ರೆಡಿ ಸೋರೆಕಾಯಿ ಹಾಕಿಬಿಟ್ಟು ಶೇರ್ ಮಾಡಿದ್ದೀನಿ ರೀ, ಈ ರೀತಿ ರೊಟ್ಟಿ ಮಾಡ್ಬೋದು ಅಂತೇಳಿ. ಇವತ್ತು ಬಿಳಿ ಕುಂಬಳನೂ ಹಾಕಿಬಿಟ್ಟು ಯಾವ ರೀತಿ ಮಾಡೋದಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಈಗ ಉಳ್ಳಾಗಡ್ಡಿ ಮತ್ತು ತುರಿದಿದ್ದೆಲ್ಲನೂ ಹಾಕಿ ಇಟ್ಟಿದ್ದೀನಲ್ರಿ, ಒಂದು ಪೇಸ್ಟ್ ರೆಡಿ ಮಾಡ್ಕೊತಿದ್ರಿ. ಮೆಣಸಿನ್ಕಾಯಿ, ಶುಂಠಿ, ಕರ್ಬೇವು, ಕೊತ್ತಂಬರಿ ಹಾಕಿಬಿಟ್ಟು ಒಂದು ಪೇಸ್ಟ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಮತ್ತು ಅಜ್ವೈನು, ಅರಶಿನ ಪುಡಿ ಮತ್ತು ಹಾಕಾಕತ್ತೀನಿ ನೋಡಿರಿ. ಅರಶಿನ ಪುಡಿನೂ ಹಾಕಿದ್ದೀನಿ, ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಅಜ್ವೈನ, ಸ್ವಲ್ಪ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಹಾಕಿದ್ರಿ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು, ಸ್ಕಿಪ್ ಮಾಡಿದ್ರು ನಡಿತೈತ್ರಿ. ಮತ್ತು ಪೇಸ್ಟ್ ಮಾಡಿಟ್ಟಿದ್ದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಕಲ್ಸ್ಕೊತೀನಿ ರೀ. ಅಂದ್ರೆ ನಾವು ತವಿ ಮೇಲೆ ರೊಟ್ಟಿ ಹೆಂಗೆ ತಟ್ಟಕ್ಕೆ ಹಿಟ್ಟು ಕಲ್ಸ್ಕೊತೀವಲ್ರಿ, ಆ ರೀತಿ ಕಲ್ಸ್ಕೋಬೇಕು. ಜಾಸ್ತಿ ಎಲ್ಲ ನೀರು ಹಾಕಕ್ಕೆ ಹೋಗಬಾರ್ದು, ಯಾಕಂದ್ರೆ ಕುಂಬಳಕಾಯಿ ಒಳಗೆ ಮತ್ತು ಸೋರೆಕಾಯಿ ಒಳಗೆ ನೀರಿನ ಅಂಶ ಜಾಸ್ತಿ ಇರ್ತೈತೆ ರೀ. ನೋಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಕಲ್ಸ್ಕೋಬೇಕು. ನಿಮ್ಗೆ ಈ ರೀತಿ ತಟ್ಟಕ್ಕೆ ಇಷ್ಟ ಇಲ್ಲಾಂದ್ರೆ ನಾವು ದೋಸೆ ಹಿಟ್ಟೆಲ್ಲ ಹೆಂಗೆ ಕಲ್ಸ್ಕೊತೀವಲ್ರಿ, ಸ್ವಲ್ಪ ತೆಳ್ಳಗಾಗಿ ಕಲ್ಸ್ಕೊಂಬಿಟ್ಟು ದೋಸೆ ಥರನೂ ಹಾಕ್ಬೋದು. ಬಟ್ ದೋಸೆ ಥರ ಹಾಕೊಂಬಂದಾಗ ಸ್ವಲ್ಪ ಬೆನಮ್ದಾಗ ಲೇಟ್ ಆಗ್ತೈತ್ರಿ. ಅಂದ್ರೆ ಅಳಸಿರ್ತೈತಲ್ಲ ಹಿಟ್ಟು, ಅದಕ್ಕೆ ಬೆನ್ಯಾಕ ಲೇಟ್ ಆಗ್ತೈತಿ ಮತ್ತು ಜಲ್ದಿನೂ ಹೊಟ್ಟೆ ತುಂಬಂಗಿಲ್ಲ ರೀ. ಈ ರೀತಿ ಕಲಿಸ್ಬಿಟ್ರೆ ಎರಡು ರೊಟ್ಟಿ ತಿನ್ನೋಟಿಗೆ ಹೊಟ್ಟೆ ಫುಲ್ ಆಗ್ಬಿಡ್ತೈತ್ರಿ. ಮತ್ತು ಜಾಸ್ತಿ ಟೈಮ್ನು ಹಿಡಿಯಂಗಿಲ್ಲ ಮಾಡೋಕೆ, ಅಂದ್ರೆ ಬೆನ್ಯಾಕ್ರಿ. ಅದಕ್ಕಂತ ಈ ರೀತಿ ಹಿಟ್ಟನ್ನು ಕಲಿಸ್ಬಿಟ್ಟು ಇಟ್ಟಿದ್ದೀನಿ ರೀ. ಆಮೇಲೆ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಜಳಕ ಅದು ಮಾಡಿಬಿಟ್ಟು ರೊಟ್ಟಿ ಹಾಕಿ ಕೊಡಾಕೆ ಬರ್ತೈತಿ. ಈಗ ಫಸ್ಟಿಗೆ ಏನು ಬೀಟ್ರೂಟ್ ಜ್ಯೂಸ್ ಮಾಡಿ ಇಟ್ಟಿದ್ದೆ ಆದರೆ ಜ್ಯೂಸ್ ಕುಡಿದ್ಬಿಟ್ಟು ವಾಕಿಂಗ್ ಹೋಗಿ ಬರ್ತೀನಿ. ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಮಾಡಿ ಇಟ್ಟಿದ್ದೀನಿ, ಅವರು ಎದ್ಬಿಟ್ಟು ಕುಡಿತಾರು. ಹಾಗಾದ್ರೆ ಈಗ ವಾಕಿಂಗ್ ಹೊಂಟಿದ್ದೀನಿ. ಹಕ್ಕಿಗಳ ಶಬ್ದ ಅಂತೂ ಎಷ್ಟು ಮಸ್ತ್ ಕೇಳಿಸ್ತೈತೆ ಅಂದ್ರೆ ರೀ, ಫುಲ್ ಸೈಲೆಂಟಾಗಿರ್ತೈತಲ್ಲ, ಭಾಳ ಮಸ್ತ್ ಅನ್ಸುತ್ತೆ ಬೆಳಗ್ಗೆ ಎದ್ದ ಕೂಡಲೇ ವಾಕಿಂಗ್ ಮಾಡೋದು. ಈಗ ಸೂರ್ಯೋದಯ ಆಗಕತ್ತೈತೆ ನೋಡ್ರಿ. ಅಂದ್ರೆ ಆರಾಗಿ ಮೂವತ್ತು ನಿಮಿಷಕ್ಕೆ ಸೂರ್ಯೋದಯ ಆಗೋದು. ಹೀಗಾಗಿ ನಾನು ಸ್ವಲ್ಪ ಲೇಟಾಗೆ ಬಂದೆ. ಒಬ್ಬಕ್ಕನೇ ಬರೋದಾದ್ರೂ ಸ್ವಲ್ಪ ಲೇಟಾಗಿ ಬರ್ತೀನಿ ರೀ. ನಮ್ಮ ಮನೆಯವ್ರು ಇದ್ರೆ ಸ್ವಲ್ಪ ಜಲ್ದಿ ಬರ್ತೀನಿ. ಈಗ ಮಸ್ತಾಗಿ ವಾಕಿಂಗ್ ಮಾಡಿಬಿಟ್ಟು ಮನೆಗೆ ಬಂದಿದ್ದೀನಿ ನೋಡಿರಿ. ಅಂದ್ರೆ ಅರ್ಧ ತಾಸು ವಾಕಿಂಗ್ ಮಾಡಿದ್ದು, ಆರೂವರೆಗೆ ಹೋಗಿದ್ದು ಏಳು ಗಂಟೆಗೆ ಬಂದುಬಿಟ್ಟು ಕೈಕಾಲು ತಗೊಂಡು ಈಗ ಚಟ್ನಿಗೆ ರೆಡಿ ಮಾಡ್ಕೋಣ ಅಂತ ಹೇಳಿ ರೊಟ್ಟಿಗಂತೂ ಹಿಟ್ಟು ಕಲಸಿಟ್ಟಿದ್ದೀನಿ. ಚಟ್ನಿ ಮಾಡಾಕ್ರಿ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡು ಇಟ್ಬಿಟ್ಟು ಜಳಕ ಗಿಳಕ ಮಾಡಿ ಬಂದು ಚಟ್ನಿ ಮಾಡೋಕೆ ಆಗ್ತೈತ್ರಿ. ಅಂದ್ರೆ ಸ್ವಲ್ಪ ತಣ್ಣಗೆ ಆಗ್ಬೇಕಲ್ಲ, ತಣ್ಣಗಾಗಟ್ಟಿಗೆ ನಾನು ಜಳಕ ಮುಗಿಸ್ಕೊಂಡು ಬಂದುಬಿಟ್ಟು ಚಟ್ನಿ ಮಾಡೋಕೆ ಈಜಿ ಆಗ್ತೈತ್ರಿ. ಈಗ ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ದಪ್ಪಗೆ ಕಟ್ ಮಾಡ್ಕೊತೀನಿ ರೀ. ಅಂದ್ರೆ ಸಣ್ಣಗೇನು ಕಟ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ, ಸ್ವಲ್ಪ ದಪ್ಪಗೆ ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ ರೀ. ಈ ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದೆರಡು ಚಮಚದಷ್ಟು ಸ್ವಲ್ಪ ಶೇಂಗಾ ರೀ, ಅಂದ್ರೆ ಹಸಿ ಶೇಂಗಾ ಅದಾವು, ನೀವು ಹುರಿದಿದ್ದಾದರೂ ಹಾಕ್ಬೋದು. ಶೇಂಗಾ ಮತ್ತು ಒಂದು ಚಮಚದಷ್ಟು ಜೀರಿಗೆ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಅಂದ್ರೆ ಶೇಂಗಾ ಹಸಿ ಇರ್ತಾವಲ್ಲ, ಸ್ವಲ್ಪ ಹುರ್ಕೊಂಬಿಟ್ಟು ಆಮೇಲೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿನೂ ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾದ್ಮೇಲೆ ಆಮೇಲೆ ಟೊಮೆಟೊ ಹಾಕ್ಬೇಕ್ರಿ. ಅಂದ್ರೆ ಟೊಮೆಟೊ ಹಾಕಿಬಿಟ್ರೆ ಉಳ್ಳಾಗಡ್ಡಿ ಸರಿಯಾಗಿ ಹುರಿಯಂಗಿಲ್ಲ ರೀ. ಅದಕ್ಕಂತ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಟೊಮೆಟೊ ಹಾಕಬೇಕು. ಈಗ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ನೋಡಿರಿ. ಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ ಹಾಕಿಬಿಟ್ಟು ನೀಟಾಗಿ ಒಂದು ನಿಮಿಷ ಎಲ್ಲ ಬಾಡಿಸ್ಕೋಬೇಕ್ರಿ. ಅಂದ್ರೆ ಹುರ್ಕೊಂಡ್ಬಿಟ್ಟು ಲಾಸ್ಟಿಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರಿ ಒಂದು ನಿಮಿಷ ಅಷ್ಟು ಮುಚ್ಚಿಡ್ಬೇಕ್ರಿ. ಅಂದ್ರೆ ಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ ಎಲ್ಲ ಮೆತ್ತಗಾಗ್ತವೆ. ಅದಕ್ಕಂತ ಒಂದು ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ಮತ್ತಷ್ಟು ಮಿಕ್ಸ್ ಮಾಡಿಕೊಂಡು ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೊಳಕ್ಕೆ ಬರ್ತೈತ್ರಿ. ಇದು ಅಂತೂ ಚಟ್ನಿ ರೊಟ್ಟಿಗೆ ಮತ್ತು ಚಪಾತಿಗೆ ಮತ್ತು ದೋಸೆ ಇಡ್ಲಿ ಎಲ್ಲದಕ್ಕೂ ತಿನ್ಬೋದು ರೀ. ಭಾಳ ಮಸ್ತ್ ಇರ್ತೈತಿ. ಅಂದರೆ ಇನ್ನೊಂದು ರೀತಿ ಮಾಡ್ತೀನಿ ರೀ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಅದೊಂದು ಸ್ವಲ್ಪ ಡಿಫ್ರೆಂಟಾಗಿರ್ತೈತಿ. ಮತ್ತು ಇದೂ ಒಂದು ಸ್ವಲ್ಪ ಬೇರೆ ಥರ ರೀ. ಅಂದ್ರೆ ಅದು ನೆಕ್ಸ್ಟ್ ಟೈಮ್ ಆ ರೀತಿ ಮಾಡಿದಾಗ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ಅದಕ್ಕೆ ಉಳ್ಳಾಗಡ್ಡಿ ಅದು ಹಾಕಂಗಿಲ್ಲ ನಮ್ಮ ಸ್ಟೈಲ್ ಒಳಗೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಜಾಸ್ತಿ ಆ ರೀತಿ ಮಾಡೋದು.
ಈಗ ರೀ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಎಲ್ಲ ಹುರಿದು ಬಿಟ್ಟು ಇಟ್ಟಿದ್ದೆ ಅಲ್ರಿ, ಅದನ್ನ ತಣ್ಣಗಾಗೈತಿ. ಈಗ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ರುಬ್ಕೋಬೇಕ್ರಿ. ಜಾಸ್ತಿ ಸಣ್ಣಗೆ ರುಬ್ಕೋಬಾರ್ದು, ಅಂದ್ರೆ ನೈಸಾಗೆ ರುಬ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಲೈಟಾಗಿ ತರಿ ತರಿಯಾಗಿರ್ಬೇಕು ರೀ. ಫುಲ್ ಸಣ್ಣಗೆ ಮಾಡ್ಕೊಂಬಿಟ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ ರೀ. ಆ್ಯಕ್ಚುಲಿ ಕಲ್ಲೊಳಗೆ ಕುಟ್ಬಿಟ್ರೆ ಡಬಲ್ ಟೇಸ್ಟ್ ಆಗ್ತೈತಿ, ಬಟ್ ಟೈಮ್ ಜಾಸ್ತಿ ಹಿಡಿತೈತಿ ರೀ. ಅಂದ್ರೆ ಒಂದು ಅರ್ಧ ತಾಸರ ಬೇಕಾಗ್ತೈತಿ ಈ ರೀತಿ ಚಟ್ನಿ ರೆಡಿ ಮಾಡ್ಕೊಳಕ್ರಿ. ಅಂದ್ರೆ ಕುಟ್ಟಾಕ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತೈತಿ. ಈ ರೀತಿ ಮಿಕ್ಸರ್ ಒಳಗೆ ಸ್ವಲ್ಪ ಮೀಡಿಯಮಾಗಿ ರುಬ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಮಸ್ತಾಗೆ ಚಟ್ನಿ ರೆಡಿ ಆಗ್ತೈತಿ ನೋಡಿರಿ. ನಮ್ಮ ಮನೆಯೊಳಗಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅಂದ್ರೆ ಈ ರೀತಿ ಚಟ್ನಿ ರೊಟ್ಟಿಗಾಗಲಿ ಚಪಾತಿಗಾಗಲಿ ಮತ್ತು ಅನ್ನಕ್ಕಾಗಲಿ ಇಷ್ಟಪಟ್ಟು ತಿಂತಾರೆ. ಈಗ ಏನು ಚಟ್ನಿ ರುಬ್ಬಿಟ್ಟಿದ್ದೆ ಅಂದ್ರೆ ಅದಕ್ಕೆ ಸಿಂಪಲ್ಲಾಗಿ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಸ್ವಲ್ಪ ಎಣ್ಣೆ ಮತ್ತು ಸಾಸ್ಬಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಒಗ್ಗರಣೆ ಹಾಕಿದ್ದು. ಈಗ ಮಸ್ತಾಗಿ ಚಟ್ನಿನೂ ರೆಡಿ ಆಗೈತಿ ನೋಡಿರಿ. ಇಂದ್ರೆ ಏನು ರೊಟ್ಟಿ ಹಿಟ್ಟು ಕಲಸಿಟ್ಟಿದ್ದೆ ಅಲ್ರಿ, ಅದನ್ನ ರೊಟ್ಟಿ ತಟ್ಟಬೇಕಿನ್ನ ತವಿ ಕಾಸಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ತಟ್ಟಬೇಕ್ರಿ. ಅಂದ್ರೆ ಏನಂತಾರೆ, ಡೈರೆಕ್ಟಾಗಿ ತವಿ ಮೇಲೆ ತಟ್ಟೋದ್ರೆ ನಿಮ್ಗೆ ಈ ರೀತಿ ತವಿ ಮೇಲೆ ತಟ್ಟಕ್ಕೆ ಆಗ್ಲಿಕ್ಕಂದ್ರೆ ಒಂದು ಹಸಿ ಬಟ್ಟೆ ತೊಗೊಂಡು ನಾವು ತಾಲಿಪಟ್ಟಿ ಹೆಂಗೆ ಮಾಡ್ಕೊತೀವಲ್ರಿ ಆ ರೀತಿ ಆದರೂ ಮಾಡ್ಕೋಬೋದು. ಬಟ್ ಇದೇ ರೀತಿ ಮಾಡೋದು ಬೆಸ್ಟ್ ಅಂತ ಅನ್ಸುತ್ತೆ. ಮತ್ತು ಬಟ್ಟೆ ಮೇಲೆ ತಟ್ಟಿ ಇಲ್ಲಿ ಹಾಕೋದಕ್ಕಿಂತ ರೀ ನಾನು ಇದೇ ರೀತಿ ಜಾಸ್ತಿ ಮಾಡೋದು. ಅಂದ್ರೆ ರೊಟ್ಟಿ ತಟ್ಟಂದಾಗ ಗ್ಯಾಸ ಸಣ್ಣ ಇಟ್ಕೋಬೇಕ್ರಿ. ನೀವು ಜಾಸ್ತಿ ಜೋರು ಇಟ್ಬಿಟ್ರೆ ಕೈಗೆ ಬಿಸಿ ಹತ್ತೈತಿ. ಗ್ಯಾಸ ಸಣ್ಣ ಇಟ್ಬಿಟ್ಟು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ರೀತಿ ತೆಳ್ಳಗೆ ತಟ್ಟಬೇಕು ನೋಡಿರಿ. ಪೂರ್ತಿ ತೆಳ್ಳಗಾಗಂಗಿಲ್ಲ, ಮೀಡಿಯಮ್ಮಾಗಿ ಈ ರೀತಿ ತಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಎರಡು ಸೈಡ ಚಲೋತ್ನಾಗ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿ ಕುಂಬಳಕಾಯಿ ರೊಟ್ಟಿ ರೆಡಿ ಆಗ್ತಾವೆ ನೋಡಿರಿ. ಪಲ್ಯ ಯಾರಿಗೆಲ್ಲ ಇಷ್ಟ ಇಲ್ಲಲ್ಲ ಈ ರೀತಿ ಮಾಡಿಕೊಡ್ರಿ ನೀವು, ಖಂಡಿತ ಇಷ್ಟ ಆಗ್ತೈತಿ ಮತ್ತು ಟೇಸ್ಟು ಸಖತ್ತಾಗಿರ್ತೈತಿ ರೀ. ನನ್ನ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ ಕುಂಬಳಕಾಯಿ ತಂದುಬಿಟ್ಟು ಮಾಡಂತ ಹೇಳ್ಯಾರು, ಅಷ್ಟು ಇಷ್ಟ ಆಗೈತ್ರಿ. ಈಗ ಈ ರೀತಿ ಸ್ವಲ್ಪ ಕೈಗೆ ನೀರು ಹಚ್ಕೋಬೇಕ್ರಿ. ಮತ್ತು ಗ್ಯಾಸ ಸಣ್ಣ ಇಟ್ಬಿಟ್ಟು ತಟ್ಕೊಂಡ್ರಾಯ್ತು. ಒಂಚೂರು ಏನು ಬಿಸಿ ಅನ್ಸಂಗಿಲ್ಲ ರೀ ಅಷ್ಟೊಂದೇನು, ಸ್ವಲ್ಪ ಬಿಸಿ ಅನ್ಸ್ದಾಗ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ತಟ್ಬೇಕು ನೋಡಿರಿ. ಎಷ್ಟು ಮಸ್ತಾಗಿ ಬಂದವು, ಕಲರ್ಫುಲ್ಲಾಗಿ ಬೀಟ್ರೂಟ್ ಎಲ್ಲ ಹಾಕಿರ್ತೀವಲ್ಲ, ಕಲರು ಮಸ್ತ್ ಇರ್ತೈತಿ ಮತ್ತು ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರ್ತೈತಿ ರೀ. ಬೇಕಂದ್ರೆ ನೀವು ಮೊಸರು ಅಥವಾ ಶೇಂಗಾ ಹಿಂಡಿ ತುಪ್ಪ ಹಾಕ್ಕೊಂಡು ತಿಂದ್ರೂ ಟೇಸ್ಟ್ ಹತ್ತೈತಿ ರೀ. ಚಟ್ನಿ ಮಾಡೋಕ್ಕೆ ಆಗ್ಲಿಕ್ಕಂದ್ರೂ ಶೇಂಗಾ ಹಿಂಡಿ ತುಪ್ಪ ಮಸ್ತ್ ಹತ್ತೈತಿ ನೋಡಿರಿ. ಆಲ್ರೆಡಿ ಹಿಟ್ಟು ಖಾಲಿ ಆಯಿತು, ಈಗ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಎಲ್ಲರದು ನಾಷ್ಟಾನೂ ಆಯಿತು, ತನ್ನೊಂದು ಮನೊಂದು ನಮ್ಮ ಮನೆಯವ್ರದ್ದು ನಾಷ್ಟಾನೂ ಆಯಿತು. ಈಗ ಡಬ್ಬಿ ಕಟ್ಟಾಕತ್ತೀನಿ ನೋಡಿರಿ ನಮ್ಮ ಮನೆಯವ್ರಿಗೆ ಮತ್ತು ತನಗೆ ಡಬ್ಬಿ ಅಷ್ಟು ಕಟ್ಟಿ ಕೊಟ್ಬಿಟ್ರೆ ನಾಷ್ಟದ ಕೆಲಸ ಆಯ್ತು ನೋಡಿರಿ. ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಆಮೇಲೆ ಎಂಟೂವರೆಗೆ ನಾಷ್ಟ ಮಾಡ್ರೈತು ನಾನು ಬೀರಿ. ನನಗೂ ಇಷ್ಟೆಲ್ಲ ಕೆಲಸ ಮಾಡೋಟ್ಟಿಗೆ ಹಶು ಆದಂಗೆ ಆಗಿರ್ತೈತಿ. ಅದಕ್ಕಂತೇಳಿ ಫಸ್ಟಿಗೆ ಅವ್ರಿಗೆಲ್ಲ ನಾಷ್ಟಕ್ಕೆ ಅಂದರೆ ಡಬ್ಬಿ ಎಲ್ಲ ಕಟ್ಬಿಟ್ಟು, ಮನು ಡಬ್ಬಿ ಒಯ್ಯಂಗಿಲ್ಲ ರೀ, ಮಧ್ಯಾಹ್ನ ಅವನಿಗೆ ಊಟಕ್ಕೆ ಮಾಡಬೇಕು. ಈಗ ನಂದು ಊಟನ ನಾಷ್ಟನ ಸ್ಟಾರ್ಟ್ ಆಗೈತೆ ನೋಡಿರಿ. ನಾಷ್ಟ ಗೀಷ್ಟ ಮಾಡಿಬಿಟ್ಟು ನೆಕ್ಸ್ಟ್ ಕೆಲಸ ಏನು ರೀ, ಮನ್ಯಾಗ ಇರ್ತೀವಂದ್ರೆ ಇದನ್ನೆಲ್ಲ ಮಾಡಲೇಬೇಕು. ಎಲ್ಲ ಹೆಣ್ಮಕ್ಳ ಕೆಲಸನೇ ಇದನ್ನೇ ಅಲ್ರಿ, ಬಾಂಡೆ ತೊಳೆಯೋದು, ಅಡುಗೆ ಮಾಡೋದು ಮತ್ತು ಬಟ್ಟೆ ತೊಳೆಯೋದು, ಮನ್ಯಾಗ ಇರ್ತೀವಿ ಅನ್ನೋದು ಅಷ್ಟೇ ರೀ.
ಇಡೀ ದಿವಸ ಅಂದರೆ ಬೆಳಗ್ಗೆ ಅಂತೂ ಒಂದು ಗಂಟೆ ತನಕ ಸಿಕ್ಕಾಪಟ್ಟೆ ಕೆಲಸ ಇರ್ತೈತಿ. ಮಧ್ಯಾಹ್ನ ಆದ್ರೆ ಒಂದು ಎರಡು ಮೂರು ತಾಸು ಸ್ವಲ್ಪ ಹೊತ್ತು ರೆಸ್ಟ್ ಇರ್ತೈತಿ. ಮತ್ತು ಸಂಜೆಗೆ ಕೆಲಸ ಸ್ಟಾರ್ಟ್ ಮಾಡಲೇಬೇಕಲ್ರಿ. ಈಗ ಫಸ್ಟಿಗೆಲ್ಲ ಬಾಂಡೆ ತೊಳ್ಕೊಂಬಿಟ್ಟು ಆಮೇಲೆ ಅರ್ಬಿ ತೊಳೆದ್ರೆ ಐತ್ರಿ. ನನಗಂತೂ ಬಾಂಡೆ ತೊಳೆಯೋದಂದ್ರೆ ಸ್ವಲ್ಪ ಬ್ಯಾಸ್ರ ಕೆಲಸ ನೋಡಿರಿ. ಅಡುಗೆ ಎಷ್ಟಾದರೂ ಮಾಡ್ತೀನಿ, ಬಟ್ ಬಾಂಡೆ ತೊಳೆಯಂದಾಗ ಸ್ವಲ್ಪ ಬ್ಯಾಸ್ರ ಆಗ್ತಾ ಇರ್ತೈತಿ. ಬಟ್ ಬಿಡಾಕಂತೂ ಆಗಂಗಿಲ್ಲಲ್ರಿ. ಗ್ಯಾಸ್ ಕಟ್ಟಿ ಮತ್ತು ಸಿಂಕ್ ಕ್ಲೀನಾಗಿದ್ರೇ ಹೆಣ್ಮಕ್ಳಿಗೆ ಒಂಥರ ಸಮಾಧಾನ ರೀ. ಎಲ್ಲ ಹಾಗೆ ಇಟ್ಬಿಟ್ರೆ ಮನ್ಸಿಗೆ ಏನೋ ಒಂಥರ ಕಶವಿಶಿನೂ ಆಗ್ತೈತಿ, ಮತ್ತು ಏನೋ ಭಾರ ಹೊತ್ಕೊಂಡು ಕುಂತಂಗೆ ಆಗ್ತೈತಿ. ಬರೀ ಮಾಡಬೇಕು ಮಾಡ್ಬೇಕಂತ ಇರ್ತೀವಿ, ಬಟ್ ಮಾಡೋಕೆ ಮನ್ಸಿರಲ್ಲ. ಅದಕ್ಕಂತೇಳಿ ಪಟ್ ಅಂತೇಳಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನೀವಂತ ಕುಂತ್ಬಿಟ್ರೆ ಮನ್ಸಿಗೆ ಏನೋ ಒಂಥರ ಸಮಾಧಾನ ಅನ್ಸೋದ್ರಿ. ಮತ್ತು ಬಾಂಡೆ ತೊಳೆದು ಅರ್ಬಿ ತೊಳೆದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಟ್ಟಿಗೆ ಟೈಮ್ ಸಂಜೆ ಆಗೇ ಬಿಡ್ತೈತಿ. ಇಷ್ಟೆಲ್ಲ ಕೆಲಸ ಇಟ್ಕೊಂಡ್ಬಿಟ್ಟು ಕುಂತು ಬಿಟ್ರೆ ರೀ ಕೆಲಸ ಮಾಡೋಕೆ ಮನ್ಸ ಬರಲ್ಲ. ಹಾಗಾಗಿ ಪಟ್ ಪಟ್ ಅಂತ ಎಲ್ಲ ಮುಗಿಸ್ಬಿಟ್ಟು ಕುಂತು ಬಿಟ್ರೆ ನಿವಾಂತನೂ ಆಗುತ್ತೆ ಮತ್ತು ಟೆನ್ಷನ್ನೂ ಇರಂಗಿಲ್ಲ ರೀ. ಈಗ ಫೈನಲಿ ಅರ್ಬಿ ತೊಳೆಯೋದು ಆಯ್ತು ನೋಡ್ರಿ. ಇನ್ನು ಮಧ್ಯಾಹ್ನ ಸ್ವಲ್ಪ ಏನಾದರೂ ಅಡುಗೆ ಮಾಡಬೇಕು. ಮನು ಕಾಲೇಜಿಂದ ಬಂದ ಕೂಡಲೇ ಅವನಿಗೆ ಊಟಕ್ಕೆ ಬೇಕಲ್ರಿ. ಹಿಂಗಾಗಿ ಏನು ಮಾಡ್ಬೇಕಪ್ಪ ಅಂತ ವಿಚಾರ ಮಾಡ್ತಾ ಇದ್ದೆ. ಉಪ್ಪಿಟ್ಟು ಅಷ್ಟು ಮಾಡಿ ಕೊಟ್ರೆ ಆಯಿತು. ಈಗ ಅನ್ನ ಮಾಡಿಬಿಟ್ಟು ಮತ್ತು ಸಾಂಬಾರು ಮಾಡೋಕ್ಕಿಂತ ರೀ, ಅಂದ್ರೆ ಮತ್ತು ಸಂಜೆಗೆ ಅನ್ನ ಸಾಂಬಾರು ಮತ್ತು ತುಳಸಿ ಪೂಜೆ ಐತಲ್ರಿ. ಹಿಂಗಾಗಿ ಮತ್ತು ಅಡುಗೆನೂ ಮಾಡಬೇಕು. ಈಗ ಸ್ವಲ್ಪ ಉಪ್ಪಿಟ್ಟು ಮಾಡಿ ಕೊಟ್ರೆ ಆಯಿತು. ಮತ್ತು ಸಂಜೆ ಮುಂದಾಗ ಅಡುಗೆ ಮಾಡಿಬಿಟ್ಟು ಪೂಜೆ ಮಾಡಕ್ಕೆ ಬರ್ತೈತೆ ಅಂತ ಬರೀ ಉಪ್ಪಿಟ್ಟು ಅಷ್ಟೇ ಮಾಡಿದ್ದು ನೋಡಿರಿ. ಈಜಿನೂ ಆಗ್ತೈತಿ ಮತ್ತು ಹೊಟ್ಟೆನೂ ತುಂಬ್ತೈತಿ ರೀ. ಉಪ್ಪಿಟ್ಟು ಅಂದ್ರೆ ಕಾಂಕ್ರೀಟ್ ಇದ್ದಂಗೆ ನಮ್ಮ ಕಡೆ ರೀ. ಒಂದು ಸ್ವಲ್ಪ ತಿಂದುಬಿಟ್ರೆ ಹೊಟ್ಟೆ ಫುಲ್ ಅನಿಸ್ತೈತಿ. ಅಂದ್ರೆ ಏನು ಮತ್ತೇನು ಬೇಕಂತ ಅನ್ಸಂಗಿಲ್ಲ ರೀ. ಹಿಂಗಾಗಿ ಉಪ್ಪಿಟ್ಟು ರೆಡಿ ಮಾಡಿ ಮನುಗಷ್ಟು ಹಾಕಿಕೊಟ್ಟು ನಾನು ಅಷ್ಟು ಉಪ್ಪಿಟ್ಟು ತಿಂದ್ರಾಯ್ತಂತ ಹಾಕೊಳಕತ್ತಿದ್ದು ನೋಡಿರಿ. ಉಪ್ಪಿಟ್ಟು ಅಷ್ಟು ತಿಂದ್ಬಿಟ್ಟು ಮತ್ತು ಸಂಜೆ ಕೆಲಸನ ಸ್ಟಾರ್ಟ್ ಮಾಡ್ಬೇಕ್ರಿ. ಈಗ ಎರಡೂವರೆ ಆಗೈತೆ ಟೈಮ. ಉಪ್ಪಿಟ್ಟಷ್ಟು ತಿಂದ್ಬಿಟ್ಟು ಈಗ ಟೈಮ್ ನಾಲ್ಕು ಗಂಟೆ ಆಗೈತೆ ನೋಡಿರಿ. ಸ್ವಲ್ಪ ಹೊತ್ತು ಕುಂತಿದ್ದೆ. ಈಗ ರಂಗೋಲಿ ಅದೆಲ್ಲ ಹಾಕಿಬಿಟ್ಟು ಪೂಜೆನ ರೆಡಿ ಮಾಡ್ಕೋಬೇಕ್ರಿ. ಮತ್ತು ಅಡುಗೆನೂ ಮಾಡಬೇಕು. ಹಿಂಗಾಗಿ ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದು. ನನ್ನ ಮಗ ಇದ್ದರೆ ಜಾಸ್ತಿ ದೊಡ್ಡದು ಹಾಕಕ್ಕೆ ಹೋಗ್ಬೇಡ್ರಿ ಮಮ್ಮಿ, ಸಿಂಪಲ್ಲಾಗಿ ಹಾಕಿಬಿಡ್ರಿ ಅಂತಂದ. ಹಿಂಗಾಗಿ ಸಿಂಪಲ್ಲಾಗಿ ಇಷ್ಟ ರಂಗೋಲಿ ಹಾಕಿದ್ದು ನೋಡ್ರಿ. ಮತ್ತು ತುಳಸಿ ಗಿಡ ಎಲ್ಲ ತೊಳೆದ್ಬಿಟ್ಟು ಅಂದ್ರೆ ನೀರು ಗೀರೆಲ್ಲ ಹೊಡೆದು ರೆಡಿ ಮಾಡ್ಕೊಂಡು ಇಟ್ಟಿದ್ದು. ತಲೆ ಮೇಲೆ ಜಳಕ ಮಾಡಿಬಿಟ್ಟು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಬಟ್ಟೆ ಅದೆಲ್ಲ ತೊಳೆದಿದ್ದೆಲ್ಲ ಅರ್ಬಿ ಅದು, ಹಂಗಾಗಿ ಜಳಕ ಮಾಡಿಬಿಟ್ಟನ ಅಡುಗೆ ಮಾಡೋದ್ರ ಆಯ್ತಂತ ಫಸ್ಟಿಗೆ ತಲೆ ಮೇಲೆ ಜಳಕ ಮಾಡಿಬಿಟ್ಟು ಈಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನಾನು ಮತ್ತು ನನ್ನ ಮಕ್ಕಳು. ನಮ್ಮ ಮನೆಯವರು ಇನ್ನೂ ಬಂದಿಲ್ಲ ರೀ. ಮತ್ತು ಪೂಜೆ ಸಾಮಾನು ಸ್ವಲ್ಪ ತರಬೇಕಿತ್ತು, ಬಟ್ ಅವ್ರು ಯಾವಾಗ ಬರ್ತಾರೋ ತರ್ತಾರೋ ಗೊತ್ತಿಲ್ಲ. ಹೀಗಾಗಿ ಸುಮ್ಮನೆ ವೇಟ್ ಮಾಡೋಕ್ಕಿಂತ ಮನೆಯೊಳಗೆ ಏನೈತಲ್ಲ ಅಷ್ಟ್ರೊಳಗನ ಪೂಜೆ ಮಾಡ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇವತ್ತು ಏನಂತಾರು ಹಾಲು ಹೋಳ್ಗೆ ಅಂತೇಳಿ, ಅಂದ್ರೆ ಒಂದು ಸ್ವಲ್ಪ ಡಿಫ್ರೆಂಟಾಗಿರ್ತೈತಿ, ಪೂರಿ ಥರನೇ ರೀ. ಮಸ್ತ್ ಆಗ್ತೈತಿ ಮತ್ತು ತಿನ್ನಾಕ. ಪೂರಿ ಸ್ವಲ್ಪ ಡಿಫ್ರೆಂಟಾಗಿ ಹಿಟ್ಟನ್ನು ಕಲಸಿಟ್ಬಿಟ್ಟು, ಅಂದ್ರೆ ತುಪ್ಪ ಹಾಲು ಹಾಕಿಬಿಟ್ಟು ಪೂರಿ ಹಿಟ್ಟು ಕಲಸಿಟ್ಟು ಪೂರಿ ಥರ ಮಾಡಿಕೊಂಡು ಅದಕ್ಕೆ ಬಾದಾಮಿ ಹಾಲು ಹಾಕ್ಕೊಂಡು ತಿನ್ಬೇಕ್ರಿ, ಭಾಳ ಮಸ್ತ್ ಆಗ್ತೈತಿ. ಮತ್ತು ನೈವೇದ್ಯಕ್ಕೆ ಸ್ವೀಟ್ನು ಮಾಡ್ದಂಗೆ ಆಯ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಮತ್ತು ಮಾಡೋದನ್ನು ಕಷ್ಟ ಇಲ್ಲ ರೀ, ಸಿಂಪಲ್ಲಾಗಿ ರೆಡಿ ಮಾಡ್ಕೋಬೋದಂತ ಈ ರೀತಿ ರೆಡಿ ಮಾಡ್ಕೊಳಕತ್ತಿದ್ದು. ನೆಕ್ಸ್ಟ್ ಟೈಮ್ ಮಾಡಿದಾಗ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಯಾವಾಗಾದ್ರೂ ಒಂದು ಸಲ ಪೂಜೆ ಟೈಮ್ದಾಗ ಈ ರೀತಿ ಸ್ವೀಟ್ ಮಾಡ್ಬೋದು. ಈಗ ನಾನು ಈ ಕಡೆ ಬಾದಾಮಿ ಹಾಲನ್ನ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಪೂರಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಅದಕ್ಕೆ ಹಾಲು ಮತ್ತು ತುಪ್ಪ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಮೆತ್ತಗೆ ಹಿಟ್ಟು ಕಲಸಿ ಇಡ್ಬೇಕು ರೀ. ಈಗ ಮನು ಇದ್ರೆ ಪಳಾರ ರೆಡಿ ಮಾಡಾಕತ್ತಾನ್ರಿ. ಅಂದ್ರೆ ಚುಮ್ಮರಿ, ಬೆಲ್ಲ ಮತ್ತು ಶೇಂಗಾ ತುಳಸಿ ಪೂಜೆಗೆ ಇಡ್ತಾರಲ್ರಿ, ಅದನ್ನ ರೆಡಿ ಮಾಡ್ಕೊಳಕತ್ತಿದ್ದ. ಮನುಗಿದ್ರೆ ಹೇಳಿದ್ದೆ ರೀ. ತನಗೂ ಒಂದು ಕೆಲಸ ಹೇಳಿದ್ದೀನಿ ಮತ್ತು ಮನುಗೂ ಒಂದು ಕೆಲಸ ಹೇಳಿದ್ದೀನಿ. ಮೂರು ಮಂದಿ ಕೂಡ್ಬಿಟ್ಟು ರೆಡಿ ಮಾಡ್ಕೊಳಕತ್ತೀವಿ ನೋಡಿರಿ. ನನ್ನ ಮಕ್ಳು ಭಾಳ ಹೆಲ್ಪ್ ಮಾಡ್ತಾರೆ. ಈಗಂತೂ ಫುಲ್ ಖುಷಿ ಅನಿಸ್ತೈತಿ ನನಗೆ. ಸಣ್ಣವ್ರಿದ್ದಾಗ ಭಾಳ ಟೆನ್ಷನ್ ಅನ್ನಿಸ್ತಿತ್ತು. ಅಂದ್ರೆ ನಾವು ಒಬ್ಬಾಕಿನೇ ರೆಡಿ ಮಾಡ್ಕೋಬೇಕಿತ್ತು ರೀ. ನಮ್ಮ ಮನೆಯವ್ರಂತೂ ಪೂಜೆ ಇದ್ದ ದಿವಸ ಮನ್ಯಾಗ ಇರ್ತಿದ್ದಿಲ್ಲ. ಹಿಂಗಾಗಿ ಮತ್ತು ಒಬ್ಬಾಕಿನೇ ಮಕ್ಳು ಕರ್ಕೊಂಡು ಪೂಜೆ ಮಾಡಬೇಕಿತ್ತು. ಈಗಂತೂ ದೊಡ್ಡವರಾಗ್ಯಾರಲ್ಲ, ಹಿಂಗಾಗಿ ಹೆಲ್ಪ್ನೂ ಮಾಡ್ತಾರೆ ಮತ್ತು ಖುಷಿನೂ ಅನ್ನಿಸ್ತೈತ್ರಿ. ಈಗ ಬಾದಾಮಿ ಹಾಲು ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಕುಕ್ಕರ್ ಒಳಗಡೆ ಬ್ಯಾಳಿ ಮತ್ತು ಅನ್ನನ ಇಟ್ಟಿದ್ದು ದಾಲ್ ತಡ್ಕ ಮಾಡ್ಕೊಂಡ್ರೆ ಆಯ್ತಂತ. ಅಂದ್ರೆ ತೊಗರಿ ಬ್ಯಾಳಿ ಕುದ್ಸಾಕಿ ಇಟ್ಟಿದ್ದೀನಿ ರೀ. ಅದಕ್ಕಷ್ಟು ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ದಾಲ್ ತಡ್ಕನೂ ರೆಡಿ ಆಗುತ್ತೆ ಮತ್ತು ಅನ್ನನೂ ರೆಡಿ ಆಗುತ್ತೆ. ಮತ್ತು ಬಾದಾಮಿ ಹಾಲು, ಪೂರಿ ರೀ, ಮತ್ತು ಅವಲಕ್ಕಿ ನೈವೇದ್ಯ ರೆಡಿ ಮಾಡ್ಕೊಂಡಿದ್ರಿ. ಅಂದ್ರೆ ಅವಲಕ್ಕಿ ಮಾಡ್ಬೇಕಂತ, ಬೆಲ್ಲದ ಅವಲಕ್ಕಿ ಅಂತ ಅದನ್ನೂ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಅವಲಕ್ಕಿ ತೊಯ್ಸ್ಬಿಟ್ಟು ಅದಕ್ಕೆ ಕೊಬ್ಬರಿ ಬೆಲ್ಲ ಮತ್ತು ಹಸಿ ಕೊಬ್ಬರಿ ಬೆಲ್ಲ ಮತ್ತು ಏಲಕ್ಕಿ ತುಪ್ಪ ಹಾಕಿಬಿಟ್ಟು ಅದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಪುರಿ ಅಷ್ಟು ಮಾಡ್ಕೊಂಬಿಟ್ರೆ ಅಡುಗೆ ಕೆಲಸ ಆಗ್ತೈತಿ. ಆಮೇಲೆ ಸ್ವಲ್ಪ ರೆಡಿ ಆಗಿಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕ್ರಿ. ನನ್ನ ಮಗಳಿದ್ರೆ ಬರೀ ದಾಲ್ ತಡ್ಕ ಬ್ಯಾಡ ಮಮ್ಮಿ, ಪುರಿ ಸಂಗಟ ಸ್ವೀಟ್ನು ಅಂದ್ರೆ ನಂಗೆ ಅಷ್ಟು ಇಷ್ಟ ಆಗಲ್ಲ, ಸ್ವಲ್ಪ ಪಲ್ಯನೂ ರೆಡಿ ಮಾಡ್ತೀನಂತೆ ರೆಡಿ ಮಾಡ್ಕೊಳಕತ್ತಾವ ನೋಡ್ರಿ. ಅಂದರೆ ಟೊಮೆಟೊ ಉಳ್ಳಾಗಡ್ಡಿ ಹಾಕಿಬಿಟ್ಟು ಖಾರ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಬಿಟ್ರಾಯ್ತು, ಪಲ್ಯನೂ ರೆಡಿ ಆಗ್ತೈತ್ರಿ. ಆ ರೀತಿ ರೆಡಿ ಮಾಡ್ತೀನಿ ಮಮ್ಮಿ ಅಂತಂದ್ಲು. ಆಯ್ತು ಮಾಡಂತಂದೆ. ಈಗ ನಾನು ಪುರಿನ ಲಟ್ಸಾಕತ್ತಿದ್ದೆ ರೀ. ನನ್ನ ಮಗ ಇದ್ರೆ ಪುರಿ ಫ್ರೈ ಮಾಡಾಕತ್ತ ಅಂದ್ರೆ ಫಸ್ಟ್ ಇದ್ರೆ ತಾನು ಫ್ರೈ ಮಾಡ್ತೀನಂತೆ ಬಂದಿದ್ಲು. ಏ ಇಲ್ಲ ನಾನು ಮಾಡ್ತೀನಿ, ನೀ ಬೇಡ ಅಂತ ಮನು ಫ್ರೈ ಮಾಡ್ದೆ ರೀ. ತನೂ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಈಗ ಪೂಜೆಗೆ ರೆಡಿ ಮಾಡ್ಕೊಳಕತ್ತಾಳ ನೋಡ್ರಿ. ಆಕಿಗೆ ಕೆಲಸ ಹೇಳಿದ್ದೆ ಅಲ್ಲ, ದೀಪ ಎಲ್ಲ ಒರೆಸ್ಬಿಟ್ಟು ಅದಕ್ಕೆ ಬತ್ತಿ ಮಾಡಿ ಎಣ್ಣೆ ಹಾಕಿ ಇಡಮ್ಮ ಅಂತ ಹೇಳಿದ್ದೆ. ಅದನ್ನ ತನು ರೆಡಿ ಮಾಡ್ಕೊಂಡ್ರಿ. ನಾನು ಇದ್ರೆ ಅಡುಗೆ ಎಲ್ಲ ಮಾಡಿಬಿಟ್ಟು ರೆಡಿಯಾಗಿ ಬಂದು ಫಸ್ಟಿಗೆ ಜಗಲಿ ಮೇಲೆ ನೈವೇದ್ಯ ಹಿಡಿದ್ರಾಯ್ತಂತ ನೈವೇದ್ಯನ ಮಾಡಾಕತ್ತೀನಿ ನೋಡ್ರಿ. ಅಂದರೆ ದೀಪ ಹಚ್ಬಿಟ್ಟು ನೈವೇದ್ಯ ಮಾಡಿ ಧೂಪನ ಬೆಳಗ್ಬಿಟ್ಟು ಆಮೇಲೆ ಹೊರಗಡೆ ಪೂಜೆ ಮಾಡಿದ್ರಾಯ್ತಂತ ಫಸ್ಟಿಗೆ ಇಲ್ಲಿ ಜಗಲಿ ಮೇಲೆ ನೈವೇದ್ಯ ಹಿಡ್ದಿದ್ರಿ. ಅಲ್ಲಿ ಹೊರಗಡೆ ಹೋಗಿ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಇಲ್ಲಿ ನೆನಪು ಬಿಟ್ಟೈತಲ್ರಿ. ಹಿಂಗಾಗಿ ಫಸ್ಟಿಗೆ ಯಾವಾಗಲೂ ಜಗಲಿ ಮೇಲೆ ನೈವೇದ್ಯ ಹಿಡಿಬೇಕಂತ ಹೇಳ್ತಾರೆ. ಹಿಂಗಾಗಿ ಅಂದ್ರೆ ದೇವ್ರ ಮನೆ ಒಳಗೆ ರೀ, ಅದಕ್ಕಂತ ನಾನು ಫಸ್ಟಿಗೆ ದೇವ್ರ ಮನೆಯೊಳಗೆ ನೈವೇದ್ಯ ಮಾಡಿಬಿಟ್ಟು ಧೂಪ ಎಲ್ಲ ಹಾಕಿಬಿಟ್ಟು ಈಗ ಹೊರಗಡೆ ತುಳಸಿ ಪೂಜೆನ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ತನು ಮನೂ ಹೆಲ್ಪ್ ಮಾಡಾಕತ್ತಾರ. ಅಂದ್ರೆ ಹೊರಗಡೆ ಎಲ್ಲ ಒಯ್ದು ಇಡ್ಬೇಕಲ್ರಿ. ಹಿಂಗಾಗಿ ಮೂರು ಮಂದಿ ಕೂಡ್ಬಿಟ್ಟು ಎಲ್ಲ ಹೊರಗಡೆ ಒಯ್ಯಾಕತ್ತೀವಿ ರೀ ತುಳಸಿ ಪೂಜೆ ಮಾಡಾಕ. ಈಗ ತುಳಸಿ ಪೂಜೆನೂ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಅಂದ್ರೆ ನನಗೆ ಯಾವ ರೀತಿ ಗೊತ್ತೈತಲ್ಲ ಸಿಂಪಲ್ಲಾಗೆ ಈ ರೀತಿ ಪೂಜೆ ಮಾಡೋದ್ರಿ. ಆ್ಯಕ್ಚುಲಿ ನೆಲ್ಲಿಕಾಯಿ ಗಿಡನೂ ಇಡಬೇಕು, ಅಂದ್ರೆ ಟೊಂಗಿ ಇಡಬೇಕು ಮತ್ತು ಚೆಂಡು ಹೂವಿನ ಇದು ಏನಂತಾರೆ ಸೂಡನ್ನು ಕಟ್ಬಿಟ್ಟು ಅದನ್ನೂ ಇಡ್ತಿದ್ದೀವಿ ರೀ ವರ್ಷ. ಅಂದ್ರೆ ಈ ವರ್ಷ ತರೋಕ್ಕಾಗಲಿಲ್ಲ, ಮತ್ತು ನಮ್ಮ ಮನೆಯವರು ಬಂದಿದ್ದಿಲ್ಲ. ಮತ್ತು ನಾನು ಆಟೋಕ್ಕೆ ಹೋಗಿ ತರಬೇಕಂದ್ರೆ ಇಲ್ಲಿ ನಡ್ಕೊತ ಹೋಗಿ ಮತ್ತು ಆ ಕಡೆ ಎಲ್ಲ ಆಟೋಕ್ಕೆ ಹೋಗಿ ಭಾಳ ಕಷ್ಟ ಅನಿಸುತ್ತೆ. ಹೀಗಾಗಿ ಈ ರೀತಿ ಸಿಂಪಲಾಗೆ ಪೂಜೆನ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಅಂದ್ರೆ ಮಾವಿನ ಟೊಂಗಿ ಇಟ್ಬಿಟ್ಟು ಸಿಂಪಲಾಗಿ ಮಾಡಿದ್ರೆ ನಡಿತೈತ್ರಿ. ಅಂದ್ರೆ ನಮ್ಮ ಶಕ್ತಿ ಅನುಸಾರ ಸಿಂಪಲಾಗೆ ಮಾಡಿದ್ದು. ನೀವು ಯಾವ ರೀತಿ ಮಾಡ್ತೀರ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ರೀ ಪೂಜೆನ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಫಸ್ಟಿಗೆಲ್ಲ ನೀರನ್ನು ತುಳಸಿ ಗಿಡಕ್ಕೆ ಮತ್ತು ಶ್ರೀಕೃಷ್ಣನ ವಿಗ್ರಹನ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ಹೂವನ್ನ ಎಲ್ಲ ಇಟ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಬೇಕ್ರಿ. ಫಸ್ಟಿಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದು ಅಂದ್ರೆ ಹೂವು ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿಕೊಂಡು ಆಮೇಲೆ ದೀಪ ಹಚ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಬೇಕ್ರಿ. ಮತ್ತು ಕಂಪಲ್ಸರಿ ಗೆಜ್ಜೆ ವಸ್ತ್ರನ ಹಾಕ್ಬೇಕಂತ ಹೇಳ್ತಾರೆ. ಗಾಳಿ ಜಾಸ್ತಿ ಬಿಟ್ಟಿತ್ತು, ಹೀಗಾಗಿ ದೀಪನ ನಿಂದ್ರಲಾಗಿದ್ವಲ್ಲ, ಹೀಗಾಗಿ ಸೈಡಿಗೆ ಒಂದು ಟವಲ್ ಹಾಕಿಬಿಟ್ಟು ಈ ರೀತಿ ಮರಿ ಮಾಡಿದ್ರಿ. ಅಂದ್ರೆ ದೀಪ ಶಾಂತ ಆಗಬಾರ್ದು ಅಂತೇಳಿ ಪೂಜೆ ಮಾಡೋ ತನಕ. ಈಗ ಎಲ್ಲ ದೀಪನ ಹಚ್ಬಿಟ್ಟು ಫಸ್ಟಿಗೆ ಗಣೇಶನ ಪೂಜೆ ಮಾಡಿಬಿಟ್ಟನ ಯಾವುದೇ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ತಾರೆ. ನಾನು ಇವತ್ತು ಎಲೆ ಮೇಲೆ ಒಂದು ಅಡ್ಕೆ ಇಟ್ಬಿಟ್ಟು ಅದನ್ನೇ ಗಣೇಶ ಅಂತ ತಿಳ್ಕೊಂಡು ಅರಿಶಿನ ಕುಂಕುಮ ಹೂವು ಅಕ್ಷತೆ ಹಾಕಿಬಿಟ್ಟು ಫಸ್ಟಿಗೆ ಪೂಜೆನ ಮಾಡಿಬಿಟ್ಟು ಗಣೇಶನಿಗೆ ರೀ. ಆಮೇಲೆ ತುಳಸಿ ಪೂಜೆನ ಮಾಡಾಕತ್ತಿದ್ ನೋಡ್ರಿ. ಇಲ್ಲಿ ನಾನು ಅರ್ಶಿನ ದಾರಕ್ಕೆ ಅರ್ಶಿನ ಕೊಂಬನ ಕಟ್ಬಿಟ್ಟು ತುಳಸಿ ಗಿಡಕ್ಕೆ ಕಟ್ಟಾಕತ್ತಿದ್ರಿ. ಅಂದ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನನ್ನ ಪದ್ಧತಿ ಒಳಗೆ ನಾನು ಈ ರೀತಿ ಮಾಡಿದ್ದಷ್ಟೇ ರೀ. ಅಂದ್ರೆ ನನಗೆ ಗೊತ್ತಿದ್ದ ರೀತಿ ಒಳಗೆ ನಾನು ಮಾಡಾಕತ್ತಿದ್ದು. ಏನಾದರೂ ತಪ್ಪಾಗಿದ್ರೆ ಮತ್ತು ಮಿಸ್ಟೇಕ್ ಆಗಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಎಲ್ಲ ವಿಷಯನ ಎಲ್ಲರಿಗೂ ಗೊತ್ತಿರಂಗಿಲ್ಲಲ್ರಿ, ಅವ್ರವ್ರಿಗೆ ಯಾವ ರೀತಿ ಗೊತ್ತಿರ್ತೈತಲ್ಲ ಆ ರೀತಿ ಮಾಡ್ತಿರ್ತಾರೆ ಅಷ್ಟೇ ರೀ. ನನಗೆ ಈ ರೀತಿ ತಿಳಿದ ಮಟ್ಟಿಗೆ ನಾನು ಪೂಜೆನ ಮಾಡಾಕತ್ತಿದ್ದು ನೋಡ್ರಿ. ಮನು ಇದ್ರೆ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಬಂದಾರಿ. ಇನ್ನೆಲ್ಲ ನೈವೇದ್ಯ ಮಾಡಿದ್ದೀವಲ್ಲ ಅದನ್ನ ತೊಗೊಂಡು ಬಂದು ಇಟ್ಟಾನ್ರಿ ಫಳಹಾರ. ಮತ್ತು ಈಗ ಈಗ ರೀ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಊಟನೂ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ನಾವು ಆರತಿ ಮಾಡೋದು ಮತ್ತು ಕಾಯಿ ಎಲ್ಲ ಒಡೆಯೋದು ಅದು ಇಡುವ ಹಾಗೇ ಇಲ್ಲ ರೀ. ನಾವು ಚಾಲೂ ಐತೆ ಅಂತ ಹಂಗೆ ಕುಂತು ಬಿಟ್ಟಿವಿ. ಅಂದ್ರೆ ಪೂಜೆ ಮಾಡೋದು ಆರತಿ ಮಾಡೋದು ಮಾಡಾಕತ್ತಿದ್ವಿ, ಬಟ್ ಅದು ಯಾವುದೂ ರೆಕಾರ್ಡ್ ಆಗೇ ಇಲ್ಲ ರೀ. ಹೀಗಾಗಿ ಸ್ವಲ್ಪ ಬೇಜಾರು ಅನ್ನಿಸ್ತು. ಅಂದ್ರೆ ಆರತಿ ಮಾಡೋ ಆ್ಯಕ್ಚುಲಿ ಇಡುವ ಮಾಡಬೇಕಿತ್ತು, ಬಟ್ ಮಾಡೋಕ್ಕಾಗಲಿಲ್ಲ ರೀ. ಈಗ ಎಲ್ಲ ಮುಗಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುಂತಿದ್ದೀವಿ ರೀ. ಅಂದ್ರೆ ಏಳುವರೆ ಹೊತ್ತಿಗೆ ಪೂಜೆ ಎಲ್ಲ ಆಗಿತ್ತು. ಒಂದು ಅರ್ಧ ತಾಸು ಕುಂತ್ಬಿಟ್ಟು ಈಗ ಎಂಟು ಗಂಟೆಗೆ ಊಟನ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಏನೆಲ್ಲ ಅಡುಗೆ ಮಾಡಿದ್ದೀವಲ್ಲ ಅದನ್ನೆಲ್ಲ ತಂದುಬಿಟ್ಟು ಇಲ್ಲಿ ಇಟ್ಕೊಂಡು ಕುಂತಿದ್ವಿ. ಆ್ಯಕ್ಚುಲಿ ಹಾಲೊಳಗೆ ಕುಂದ್ರಬೇಕ್ರಿ, ಬಟ್ ಬೆಡ್ರೂಮ್ ಒಳಗೆ ಕುಂತ್ಬಿಟ್ಟು ಊಟ ಮಾಡಾಕತ್ತೀವಿ ನಾವು. ಯಾಕಂದ್ರೆ ಅಲ್ಲಿ ಸ್ವಲ್ಪ ಏನು ಲೈಟಿಗೆಲ್ಲ ಸಣ್ಣ ಸಣ್ಣ ಹುಳ ಬಂದವ್ರಿ. ಹಿಂಗಾಗಿ ನನ್ನ ಮನು ಇದ್ರೆ ಇಲ್ಲೇ ಕುಡನ್ ಮಮ್ಮಿ, ಅಲ್ಲಿ ಹುಳ ಬೀಳ್ತಾವೆ ತಾಟೊಳಗೆ ಅಂತಂದ. ಹಿಂಗಾಗಿ ಬೆಡ್ರೂಮ್ ಒಳಗೆ ಕುಂತ್ಬಿಟ್ಟು ಊಟ ಮಾಡಾಕತ್ತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ. ಎಲ್ಲ ಪ್ಲೇಟ್ ರೆಡಿ ಮಾಡ್ಕೊಂಡು ಮಸ್ತಾಗಿ ಪೂರಿ ಮತ್ತು ಅನ್ನ ಮತ್ತು ದಾಲ್ ತಡ್ಕ ಮತ್ತು ಅವಲಕ್ಕಿ, ಬೆಲ್ಲದ ಅವಲಕ್ಕಿ ಎಲ್ಲ ಮಾಡಿದ್ದೆ ಅಲ್ರಿ ಪ್ರಸಾದಕ್ಕೆ. ಹಿಂಗಾಗಿ ಅದನ್ನೆಲ್ಲ ಹಚ್ಕೊಂಡ್ಬಿಟ್ಟು ಊಟನ ಸ್ಟಾರ್ಟ್ ಆಗೈತ್ರಿ. ಎಲ್ಲರಿಗೆ ಹಚ್ಚಿ ಕೊಟ್ಬಿಟ್ಟು ನಾನು ಪ್ಲೇಟ್ ಹಚ್ಕೊಂಡು ಊಟನ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ನಾವು ಹೆಣ್ಮಕ್ಳು ಹಾಗೆ ರೀ, ಎಲ್ಲರಿಗೆ ಫಸ್ಟ್ ಎಲ್ಲರ ಪ್ಲೇಟ್ ಒಳಗೆ ಐತೆ ಇಲ್ಲ ಅಂತ ನೋಡಿಬಿಟ್ಟನೆ ನಾವು ಊಟನ ಸ್ಟಾರ್ಟ್ ಮಾಡೋದು. ಹಿಂಗಾಗಿ ನಮ್ದು ಊಟ ಮಾಡೋದು ಸ್ವಲ್ಪ ಲೇಟನ ಆಗ್ತೈತ್ರಿ. ಅಂದ್ರೆ ಎಲ್ಲರದು ನೋಡ್ಬೇಕಲ್ರಿ. ಈಗ ನನ್ನ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. ರೈಸ್ ಮತ್ತು ಬೆಲ್ಲದ ಅವಲಕ್ಕಿ, ಪಲ್ಯ, ದಾಲ್ ತಡ್ಕ, ಸ್ವಲ್ಪ ನೀರಾಗೈತಿ. ಮನು ಒಗ್ಗರಣೆ ಹಾಕಿ ಅಂದ್ರೆ ಹಿಂಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಆಗೈತಿ. ಅಂದ್ರೆ ಬ್ಯಾಳಿ ಮಿಕ್ಸ್ ಮಾಡಿತ್ತಿಲ್ಲ ರೀ, ಹಿಂಗಾಗಿ ಸ್ವಲ್ಪ ನೀರು ನೀರಾಗಿತ್ತು. ಮತ್ತು ಬಾದಾಮಿ ಹಾಲು ಪೂರಿ ರೀ. ಈಗ ಮಸ್ತಾಗಿ ಊಟ ಮಾಡೋಣ ಬರ್ರಿ. ಇನ್ನು ಬಾದಾಮಿ ಹಾಲು ಮತ್ತು ಪೂರಿ ಈ ರೀತಿ ತಿಂದ್ರೆ ಬೆಸ್ಟ್ ಅನ್ಸುತ್ತೆ ರೀ. ಅಂದ್ರೆ ಹಚ್ಕೊಂಡು ತಿನ್ನೋಕ್ಕಿಂತ ಫಸ್ಟಿಗೆ ಒಂದು ಪ್ಲೇಟ್ ಒಳಗೆ ಬ ಪೂರಿ ಇಟ್ಬಿಟ್ಟು ಅದ್ರ ಮೇಲೆ ಬಾದಾಮಿ ಹಾಲು ಹಾಕ್ಕೊಂಡು ತಿಂದ್ರೆ ಬೆಸ್ಟ್ ಅನ್ಸುತ್ತೆ ರೀ. ಅಂದ್ರೆ ಟೇಸ್ಟ್ ಮಸ್ತ್ ಆಗ್ತೈತಿ. ಬಿಸಿ ಬಿಸಿ ಪೂರಿ ಇರಬೇಕು. ಆಲ್ರೆಡಿ ಸ್ವಲ್ಪ ತಣ್ಣಗಾಗ್ಯಾವ್ರಿ ಇವು, ಯಾಕಂದ್ರೆ ಮಾಡಿಟ್ಬಿಟ್ಟು ಪೂಜೆ ಎಲ್ಲ ಮಾಡಟ್ಟಿಗೆ ಒಂದು ತಾಸು ಆಗಕ್ಕೆ ಬಂತು. ಹಿಂಗಾಗಿ ಬಿಸಿ ಪೂರಿ ಬಿಸಿ ಬಾದಾಮಿ ಹಾಲು ಹಾಕ್ಕೊಂಡು ತಿಂದ್ರೆ ಮಸ್ತ್ ಹತ್ತೈತ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.